ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವ? ಇದು ಬಂದು ನಮ್ಮನೆ ಕಾರ್ತಿಕ್ ಪೂಜೆ ದಿನದ ವ್ಲಾಗು. ಮಧ್ಯಾಹ್ನ 3 ಗಂಟೆ ಹಂಗೆ ವ್ಲಾಗ್ ಶುರು ಮಾಡಿದೆ. ಊಟ ಮುಗಿಸ್ಕೊಂಡು ಬೇಗ ಬೇಗ ರೆಡಿಯಾಗಿದ್ದೀನಿ, ಅದು ಗುಬ್ಬಿಗೆ ಹೋಗೋದಕ್ಕೆ ಅಂತೇಳಿ. ಯಾಕಂತಂದರೆ ದೇವರಿಗೆ ಹೂವು ಮತ್ತು ಹಣ್ಣನ್ನು ತೊಗೊಂಬರ್ಬೇಕಿತ್ತು, ಅದಕ್ಕೋಸ್ಕರ ಹೋಗ್ತಿರೋದು ನಾನು ಮತ್ತು ನಮ್ಮನೆಯವರೆಲ್ಲ. ಗೀತನ ಜೊತೆ ಹೊರಟಿದ್ದೆ. ನಮ್ಮನೆಯವ್ರಿಗೆ ತೋಟದಲ್ಲಿ ಏನೋ ಕೆಲಸ ಇತ್ತು, ನೀನು ಅವರು ಕೂಡ ಅಂದರೆ ಅವ್ರದ್ದು ಕೂಡ ಪೂಜೆ ಇರುತ್ತಲ್ಲ, ಅದಕ್ಕೋಸ್ಕರ ಅವರು ಹೊರಟಿದ್ದಾರೆ ಅಂತ ನಾನು ಕೂಡ ಗೀತನ ಜೊತೆಲೇ ಬರ್ತೀನಿ ಅಂತ ಅವಳಿಗೆ ಫೋನ್ ಮಾಡಿದ್ದೆ. ನಾವು ಹೊರಟಾಗ ಟೈಮ್ ಬಂದು 3 ಗಂಟೆ ಆಯಿತು. 3 ಗಂಟೆ ಅಂತ ಅಂದರೆ ಬಿಸಿಲೆಲ್ಲ ಕಡಿಮೆ ಇತ್ತು. ಹಾಗೆ ನಾನು ತೋಟದ ಹತ್ರ ಹಿಂದಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೆ, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕೆಲಸ ಇತ್ತು ಅಂತ. ಅದನ್ನೆಲ್ಲ ಮುಗಿಸ್ಕೊಂಡೆ ನಾನು ಇವಾಗ ಗುಬ್ಬಿ ಕಡೆ ಹೋಗ್ತಾ ಇದ್ವಿ. ನಾವಿಬ್ಬರು ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ, ರೋಡಲ್ಲಿ ಯಾವ ರೀತಿ ಹೋಗ್ತಿದ್ವಿ ಅಂತ. ಗಾಡಿ ಮೇಲೆ ಹೋಗಬೇಕಾದ್ರೆ ವಿಡಿಯೋ ಮಾಡೋದು ತಪ್ಪು, ಆದರೂ ಕೂಡ ಕೇರ್ಫುಲ್ಲಾಗಿ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಫಸ್ಟ್ ನಾವು ಬಂದಿದ್ದು ಮಾರ್ಕೆಟ್ಗೆ, ವಿವಿಧ ಮಾರ್ಕೆಟ್ಗೆ. ಯಾಕಂತಂದರೆ ಇಲ್ಲಿ ಸ್ವಲ್ಪ ಮನೆಗೆ ಬೇಕಾಗಿರ್ತಕ್ಕಂಥ ದಿನಸಿ ಐಟಮ್ಗಳನ್ನ ತೊಗೊಬೇಕಿತ್ತು ಫಲಹಾರ ಮಾಡೋದಕ್ಕೆ. ಅವಳು, ನಾನಂತೂ ಫಲಹಾರನ ರೆಡಿ ಮಾಡಿದ್ದೆ, ಅವಳೊಂದು ಕೆಲವೊಂದು ಐಟಮ್ಗಳಿಲ್ಲ ಅಂತೇಳಿ ತೊಗೊಳೋಕೆ ಅಂತ ಬಂದಳು. ಹಾಗೆ ವಿವಿಧ ಈ ರೀತಿ ಮಾರ್ಕೆಟ್ಗಳಿಗೆ ಹೋದಾಗ ನಾವು ನಮ್ಗೆ ಬೇಕಿಲ್ಲದವೆಲ್ಲ ನೆನಪಿಗೆ ಬರ್ತವೆ, ಅಲ್ಲಿ ಕಂಡವೆಲ್ಲ ಬೇಕು ಅನ್ನಿಸ್ತವೆ, ಹಾಗಾಗುತ್ತೆ. ನಾನು ಕೂಡ ಏನು ಪರ್ಚೇಸ್ ಮಾಡೋದಿಲ್ಲ ಅಂತ ಹೋಗಿದ್ದೆ, ಆದರೆ ಇಲ್ಲಿ ನೋಡಿದ ಮೇಲೆ ಒಂದೊಂದನ್ನೇ ಒಂದೊಂದನ್ನೇ ತೊಗೊಂಡು ನಾನು ಕೂಡ ಒಂದು ಸ್ವಲ್ಪ ಐಟಮ್ಗಳನ್ನ ಪರ್ಚೇಸ್ ಮಾಡಿದ್ವಿ. ಯಾಕಂತಂದರೆ ಇವು ಕಣ್ಣಿಗೆ ಕಾಣಿಸ್ತಾ ಇರ್ತಾವಲ್ಲ, ಓ ಇದು ಬೇಕು ಇದು ಬೇಕು ಅನಿಸುತ್ತೆ. ಅಂಗಡಿಗಳಲ್ಲಾದರೆ ಆಗಲ್ಲ, ನಾವು ಕೇಳಿದ್ದನ್ನು ಮಾತ್ರ ತಕ್ಕೊಡ್ತಾರೆ, ಅದರಿಂದ ಬೇಕಾಗೋದಿಲ್ಲ. ಇದನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಬೇಕಾಗಿರೋದು ಹೂ ಮತ್ತು ಹಣ್ಣುಗಳ ಹತ್ರ. ಅದಕ್ಕೋಸ್ಕರ ಬೇಗ ಬೇಗನೆ ಹೋಗೋಣ, ಇನ್ನೂ ರೆಡಿ ಮಾಡೋದೆಲ್ಲ ಇದೆ ಅಂತೇಳಿ ನಾವು ಹೋಗಿ ಹೂವನ್ನ ತೊಗೊಂಡ್ವಿ. ಅಲ್ಲೇ ತಗರಿಕಾಯಿ ಇದ್ದು ಹೂ ತೊಗೊಂಡ್ಮೇಲೆ ತಗರಿಕಾಯಿ ತೊಗೊಂಡಂಗಿರೋಕ್ಕಾಗುತ್ತಾ? ಫ್ರೆಶ್ ತಗರಿಕಾಯಿನ ತೊಗೊಂಬಂದಿದ್ರು. ಅದಕ್ಕೂ ಕೂಡ ನಾನು ಸಾಯಂಕಾಲ ಸಪ್ಪೆಸ್ರನೋ ಉಸ್ಲಿನೋ ಮಾಡಿದ್ರಾಗುತ್ತೆ ಅಂತ ಹೂ ತೊಗೊಂಡು ಅದಾದಮೇಲೆ ತಗರಿಕಾಯಿನೂ ಕೂಡ ತೊಗೊಂಡ್ವಿ. ಹೂ ಮತ್ತು ಸಾವಂತಿಗೆ ತೊಗೊಂಡ್ವಿ. ಅದಾದಮೇಲೆ ಸ್ವಲ್ಪ ಹಾರ ತೊಗೊಬೇಕಿತ್ತು. ಇದನ್ನೆಲ್ಲ ತೊಗೊಂಡು ನಾವು ಇನ್ನು ವಿಡಿಯೋನ ಅಲ್ಲಿ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿದ್ದು, ಟೈಮ್ ಸಾಕಾಗಲಿಲ್ಲ ಅಂತೇಳಿ ಎಲ್ಲ ಕಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮನೆ ಹತ್ರ ಬಂದು ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡು ಇವಾಗ ದೇವಸ್ಥಾನದ ಹತ್ರ ಹೊರಡ್ತಾ ಇದ್ವಿ. ಇವಾಗ ಟೈಮ್ ಬಂದು 7:30. ಅಲ್ಲಿ ದೇವಸ್ಥಾನದಲ್ಲಿ ಪ್ರತಿನಿತ್ಯನೂ ಕೂಡ 7:30ಗೆ ಪೂಜೆ ಆಗೋದು. ನಾವು ಕೂಡ ಹೋದ್ಮೇಲೆ ಇವತ್ತು ನಮ್ಮದೇ ಇರೋದ್ರಿಂದ ಯಾರು ಪೂಜೆ ಇರುತ್ತೋ ಅವ್ರನ್ನ ಸ್ವಲ್ಪ ಹೊತ್ತು ಬರಲಿಲ್ಲ ಅಂದರೂ ಕೂಡ ವೆಯ್ಟ್ ಮಾಡ್ತಾರೆ. ಇಲ್ಲ ಮಾಡ್ಸೋಕ್ಕಾಗಲಿಲ್ಲ ಅಂದರೆ ನಾವು ಮುಂಚೆನೇ ಅವ್ರಿಗೆ ಇನ್ಫಾರ್ಮ್ ಮಾಡಿರಬೇಕು, ನಾವು ಇನ್ನೊಂದು ದಿವಸ ಮಾಡಿಸ್ತೀವಿ ಅಂತ. ಇಲ್ಲಾಂದರೆ ಕಾಯೋಕ್ಕೆ ಹೋಗೋದಿಲ್ಲ. ಇವತ್ತು ನಮ್ಮದೇ ಪೂಜೆ ಇದ್ದಿದ್ದರಿಂದ ಹೋಗ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು 2-3 ದೇವ್ರುಗಳಿಗೆ ಹಣ್ಣುಕಾಯಿ ಮಾಡಿಸ್ಬೇಕು. ಅದಕ್ಕೋಸ್ಕರ ಎಲ್ಲ ದೇವ್ರುಗಳಿಗೂ ಕೂಡ ಸಪ್ರೇಟೇ ಫಲಹಾರ ಹಾಗೆ ಹೂವು ಹಣ್ಣುಗಳನ್ನ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಏನಾದರೂ ಮರ್ತೋದ್ರೆ ಅಂತ ಹೇಳಿ ಹೂ ಬತ್ತಿಗಳು ಕೂಡ, ದೀಪ ಹಚ್ಚೋದಕ್ಕೆ ಬತ್ತಿ ಎಣ್ಣೆ ಎಲ್ಲದನ್ನು ಕೂಡ ತೊಗೊಂಡೋಗ್ಬೇಕಲ್ಲ. ನಾನು ಸ್ವಲ್ಪ ಅರ್ಜೆಂಟಾಗಿ ಹೊರಡಬೇಕಾದ್ರೆ ಏನಾದರೂ ಒಂದನ್ನು ಬಿಟ್ಟೋಗಿರ್ತೀನಿ. ಅಲ್ಲಿ ಹೋದ್ಮೇಲೆ ಅದನ್ನು ಬಿಟ್ಟು ಬಂದೆ ಇದನ್ನು ಬಿಟ್ಟು ಬಂದೆ ಅನ್ನೋದು ನಮ್ಮ ಮನೆಯವರು ಅಲ್ಲಿ ಬೈಯೋದು ಇದೇ ಆಗುತ್ತೆ. ಈ ಸಲ ಏನೂ ಬಿಟ್ಟೋಗ್ಬಾರ್ದು ಅಂತ ಕೇರ್ಫುಲ್ಲಾಗಿ ಒಂದೊಂದನ್ನೇ ನೋಡ್ತಾ ನೋಡ್ತಾನೆ ಇಟ್ಕೊತಾ ಇದ್ದೆ. ರೇಖಾ ಪೂಜೆಗೆ ರೇಖನಿಗೂ ಕೂಡ ಹೇಳಿದ್ದೀನಿ. ಹಾಗೆ ನಮ್ಮ ನಾದಿನಿಯವರು ತೋಟದಲ್ಲಿ ಇರ್ತಕ್ಕಂಥವ್ರಿಗೆ ಗೀತಾ ಹೇಳಿರ್ತಾಳೆ. ಅದು ಎಲ್ಲರೂ ಕೂಡ ಅಣ್ಣ ತಮ್ಮದಿರಿಗೆ ಪೂಜೆಗೆ ಹೇಳಿದ್ದೀವಿ. ಬರೋ ಮೊದಲೆಲ್ಲ ತುಂಬ ಜನ ಬರ್ತಿರೋರು ಫಲಹಾರಕ್ಕೆ. ಕಾರ್ತಿಕ್ ಪೂಜೆ ಅಂತಂದರೆ ತುಂಬ ಜಾಸ್ತಿ ಫಲಹಾರ ಮಾಡಬೇಕಿತ್ತು. ಜಾಸ್ತಿ ಜನ ದೇವಸ್ಥಾನಗಳಿಗೆ ಫಲಹಾರಕ್ಕೆ ಅಂತಲೇ ಹೋಗೋರು. ಆದರೆ ಇವಾಗ ಹೇಳಿದ್ರೂ ಹೋಗೋದು ಕಷ್ಟ. ಅವರು ಅಂತಲೇ ಅಲ್ಲ, ನಾವು ಕೂಡ ಹೇಳ್ದವ್ರಿಗೆಲ್ಲ ಪೂಜೆಗೆ ಹೋಗೋದೇ ಇಲ್ಲ. ಇವಾಗ ಎಲ್ಲರೂ ಕೂಡ ಒಬ್ಬರು ನೋಡ್ಕೊಂಡು ಒಬ್ಬರು ನೋಡ್ಕೊಂಡು ಹಾಗೆ ರೂಢಿಯಾಗಿದೆ. ಹತ್ರ ತೀರಾ ಅಣ್ಣ ತಮ್ಮದಿರು ಆ ಥರ ಒಂದೆರಡು ಮೂರು ಪೂಜೆಗೆ ಮಾತ್ರ ಹೋಗ್ತೀವಿ ಅಷ್ಟೇ ಇವಾಗ. ಬನ್ನಿ, ಇವಾಗ ಎಲ್ಲ ಪ್ಯಾಕ್ ಆಯಿತು, ಹೋಗೋಣ. ಟೈಮ್ ಮಾತ್ರ ಅರ್ಜೆಂಟ್ ಆಗ್ತಾಯಿದೆ. ಈ ವಿಡಿಯೋ ಮಾಡ್ಕೊಂಡು ಹೊರಡೋದು ಅಂದರೆ ಸ್ವಲ್ಪ ಲೇಟ್ ಆಗೇ ಬಿಡುತ್ತೆ. ನಾವೇನೇ ಬೇಗ ಬೇಗ ಹೊರಟ್ರು ಕೂಡ. ನಮ್ಮ ಮನೆಯವರು ಕೂಡ ರೆಡಿಯಾಗಿ ಆಲ್ರೆಡಿ ದೇವಸ್ಥಾನದ ಹತ್ರ ಹೋಗಿದ್ರು. ನಾನು ಅದಾದಮೇಲೆ ಹೊರಟೆ. ಹೋದ ತಕ್ಷಣವೇ ಈ ರೀತಿ ಅಲ್ಲಿ ಪ್ರತಿ ಇದೊಂದು ತಿಂಗಳು ಅಂದರೆ ದೀಪಾವಳಿಯಿಂದ ಕಡೆ ಕಾರ್ತಿಕ್ದವರೆಗೂ ಈ ರೀತಿ ದೇವಸ್ಥಾನ ಮುಂದೆ ಒಂದು ಕಂಬದಲ್ಲಿ ಒಂದು ದೀಪ ಇರುತ್ತೆ. ಅದನ್ನು ಪ್ರತಿನಿತ್ಯನೂ ಕೂಡ ಹಚ್ಚಿ ಪೂಜೆ ಮಾಡಬೇಕು. ಅದನ್ನು ಅವರು ಒಳಗಡೆ ಪೂಜೆ ಮಾಡ್ತಾಯಿದ್ರಲ್ಲ, ನಮ್ಮನೆಯವರು ಬೇಗ ಹೋಗಿದ್ರಲ್ಲ, ಅದಕ್ಕೋಸ್ಕರ ಇವ್ರಿಗೆ ಹೇಳಿದ್ರು ಅನಿಸುತ್ತೆ. ನಮ್ಮ ನಾದಿನಿ ನಮ್ಮನೆಯವರು ಇಬ್ಬರು ಸೇರಿ ದೀಪ ಕ್ಲೀನ್ ಮಾಡಿ ಪೂಜೆ ಮಾಡಿ ಅದನ್ನು ಮೇಲಕ್ಕೆ ಏರ್ಸೋದು, ಅಂದರೆ ದೀಪ ಏರ್ಸೋದು ಅಂತಲೇ ಅಂತಾರೆ ಇದನ್ನು ನಮ್ಮ ಕಡೆಯಲ್ಲಿ. ಇನ್ನು ಕಾರ್ತಿಕದಲ್ಲಿ, ಕಡೆ ಕಾರ್ತಿಕದಲ್ಲಿ ಅದನ್ನು ಇಳಿಸ್ತಾರೆ. ವರ್ಷಕ್ಕೊಂದ್ಸಲ ಒಂದು ತಿಂಗಳು ಪೂರ್ತಿ ಈ ದೀಪವನ್ನು ಹಚ್ತಾರೆ. ಈಗ ನಮ್ಮ ನಾದಿನಿಯವ್ರು ದೀಪ ಹಚ್ಚಿಟ್ರು, ನಮ್ಮನೆಯವರು ಅದನ್ನು ಹಾಗೆ ಮೇಲಕ್ಕೆ ಏರಿಸಿ ದಾರ ಕಟ್ತಾಯಿದ್ರು. ನಾನು ಹೋದಾಗ ಇದು ನಡೀತಾ ಇತ್ತು, ಇದನ್ನು ಮಾಡ್ತಾಯಿದ್ರಲ್ಲ ಅಂತ ಸ್ವಲ್ಪ ವೀಡಿಯೋ ತಗೊಂಡೆ ನಾನು ಅಷ್ಟೇ. ಇವಾಗ ಒಳಗಡೆ ಹೋಗಿ ಈ ಲಿಂಗಪ್ಪ ಸ್ವಾಮಿ ದೇವಸ್ಥಾನದಲ್ಲಿ 101 ದೀಪವನ್ನು ಪ್ರತಿನಿತ್ಯನೂ ಕೂಡ ಹಚ್ಚುತ್ತಾರೆ. ಪ್ರತಿನಿತ್ಯ ಅಂದರೆ ಒಂದು ತಿಂಗಳು, ದೀಪಾವಳಿಯಿಂದ ಕಡೆ ಕಾರ್ತಿಕದವರೆಗೂ ಒಂದು ತಿಂಗಳು ಈ ದೀಪವನ್ನು ಕೂಡ ಹಚ್ಚುತ್ತಾರೆ. ಅದನ್ನು ಇದು ನೇರಿಸಿದ ಮೇಲೆ ನಾವು ಅದನ್ನು ಎಣ್ಣೆ ಎಲ್ಲ ಬಿಟ್ಟು ರೆಡಿ ಮಾಡಿದ್ವಿ. ಅಂದರೆ ಇವಾಗ ಹಚ್ಚಲಿಲ್ಲ, ಬಸವಣ್ಣನ ದೇವಸ್ಥಾನದಲ್ಲಿ ಹಣ್ಣುಕಾಯಿ ಮುಗಿಸ್ಕೊಂಬಂದಮೇಲೆ ಲಿಂಗಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಆಗೋದು. ಅಷ್ಟರಲ್ಲಿ ಎಣ್ಣೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿ ಹೋಗೋಣ ಅಂತ ಹೇಳಿ ನಾನು, ನನ್ನ ನಾದಿನಿ, ಹಾಗೆ ನಮ್ಮ ತೋಟದಲ್ಲಿರ್ತಕ್ಕಂಥ ಗೀತಾ ಅವ್ರ ಅತ್ತೆ ಎಲ್ಲರೂ ಬಂದಿದ್ರಲ್ಲ, ಎಲ್ಲರೂ ಸೇರಿಕೊಂಡು ಈ ರೀತಿಯಾಗಿ ಎಣ್ಣೆ ಬಿಟ್ಟು ರೆಡಿ ಮಾಡ್ತಿದ್ವಿ. ಅಲ್ಲಿ ಸ್ವಲ್ಪ ಗಾಳಿ ಇರೋದ್ರಿಂದ ಅಷ್ಟು ನೀಟಾಗಿ ಉರಿಯೋದಿಲ್ಲ. ಮೇಲ್ಗಡೆ ಓಪನ್ ಇದೆ, ಓಪನ್ ಇರೋದ್ರಿಂದ ಎಲ್ಲ ಎಣ್ಣೆನೂ ಕೂಡ ಒಂದೊಂದು ಸಲ ಗಾಳಿ ಬೀಸಿದ್ರೆ ಹಾರಿ ಹಾರಿ ಹೋಗ್ತಾ ಇರುತ್ತೆ, ಹಾಗೆ ಇರುತ್ತೆ. ಏನಾದರೂ ಮಳೆ ಹನಿ ಬಂದರೆ ಅದು ಎಣ್ಣೆಯಲ್ಲಿ ನೀರು ತುಂಬಿಕೊಂಡು ಅದು ಕೂಡ ಉರಿಯೋಲ್ಲ. ಈ ರೀತಿ ಎಲ್ಲದನ್ನು ಕ್ಲೀನ್ ಮಾಡಿ ರೆಡಿ ಮಾಡಿ ನಾವೀಗ ಬಂದಿದ್ದು ಬಸವಣ್ಣನ ದೇವಸ್ಥಾನಕ್ಕೆ. ಬಸವಣ್ಣನ ದೇವಸ್ಥಾನ ಲಿಂಗಪ್ಪ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಇರೋದ್ರಿಂದ ಫಸ್ಟು ಬಸವಣ್ಣ ಈಶ್ವರನ ದೇವಸ್ಥಾನದಲ್ಲಿ ಪೂಜೆ ಆದಮೇಲೆ ಲಿಂಗಪ್ಪ ಸ್ವಾಮಿ ದೇವಸ್ಥಾನದ ಪೂಜೆ ಇರುತ್ತೆ. ಇವಾಗ ಇಲ್ಲಿಗೆ ನಾವು ಬಂದ್ವಿ. ಅಂದರೆ ಹಣ್ಣು ಕಾಯಿನ ತಗೊಂಡು ಆಲ್ರೆಡಿ ರೇಖಾ ಇಲ್ಲಿಗೆ ಬಂದಿದ್ಲು. ನಾನು ಲಿಂಗಪ್ಪ ಸ್ವಾಮಿ ದೇವಸ್ಥಾನದಿಂದ ಹಣ್ಣು ಕಾಯಿನ ತಗೊಂಡು ಇವಾಗ ಬಸವಣ್ಣನ ದೇವಸ್ಥಾನದೊಳಗೆ ಹೋಗೋಣ ಅಂತೇಳಿ ಬರ್ತಿದ್ವಿ. ಪ್ರತಿ ಸಲನೂ ಹೀಗೆ ಇರುತ್ತೆ, ಪಕ್ಕ ಪಕ್ಕನೇ ನೋಡಿ. ಇದು ಬಸವಣ್ಣನ ದೇವಸ್ಥಾನ, ಒಂದೇ ಕಾಂಪೌಂಡ್ ಒಳಗೆ ಬಸವಣ್ಣ ಮತ್ತು ಲಿಂಗಪ್ಪ ಸ್ವಾಮಿ ದೇವಸ್ಥಾನ ಇರೋದು. ನಾನು ಅಲ್ಲಿಂದ ಇವಾಗ ಹಣ್ಣು ಕಾಯಿ ತೊಗೊಂಡು ಬಸವಣ್ಣನ ದೇವಸ್ಥಾನದೊಳಗಡೆ ಬಂದೆ. ರೇಖಾ ಅವ್ರ ಪೂಜೆ ಇವತ್ತಿರಲಿಲ್ಲ, ಮತ್ತೆ ನಾನು ದೇವಸ್ಥಾನಕ್ಕೆ ಬರಬೇಕು ರೇಖಾ ಅವ್ರ ಪೂಜೆ ಇದ್ದಿದ್ದ ದಿನ. ಹಾಗೆ ಗೀತಾ ನಾನು ಇಬ್ಬರು ಬಂದಿದ್ವಿ ಇವತ್ತು. ನಮ್ಮಿಬ್ಬರು ಅಂದರೆ ನಮ್ಮದೇ ದೇವ್ರ ಪೂಜೆ ಆಗಿರೋದ್ರಿಂದ ಅಲ್ಲಿ ಬಸವಣ್ಣ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಲಿಂಗಪ್ಪ ಸ್ವಾಮಿ ಹತ್ರ ಬಂದ್ವಿ. ದೀಪವನ್ನು ಹಚ್ಚೋಣ ಅಂತೇಳಿ ಎಲ್ಲರೂ ಕೂಡ ಮೇಣದ ಬತ್ತಿಯಿಂದ ದೀಪನ ಹಚ್ಚುತ್ತಾ ಇದ್ದೀವಿ. ಇದನ್ನು ಬೇರೆ ಬೆಂಕಿಗಡ್ಡಿ ದೀಪದಿಂದ ಹಚ್ಚೋದು ಕಷ್ಟ. ಎಲ್ಲರೂ ಸೇರಿಕೊಂಡು ಈ ರೀತಿ ಅದು ಹಚ್ಚದಂಗೆ ಹಚ್ಚದಂಗೆ ಆರೋಗ್ತಾ ಇರೋದು ಸ್ವಲ್ಪ, ಇಲ್ಲಾಂದರೆ ಒಂದು ಸ್ವಲ್ಪ ಹತ್ಕೊತಲೇ ಇರಲಿಲ್ಲ. ಅದನ್ನೆಲ್ಲ ಕೇರ್ಫುಲ್ಲಾಗಿ ಹಚ್ಚುತ್ತಾ ಇದ್ವಿ. ನಮ್ಮನೆಯವ್ರ ಹತ್ರ ವಿಡಿಯೋ, ಅವರು ಸ್ವಲ್ಪ ದೇವಸ್ಥಾನದೊಳಗೆಲ್ಲ ವಿಡಿಯೋ ಹಿಡಿಯೋದಕ್ಕೆ ಇಷ್ಟಪಡೋದಿಲ್ಲ. ನನ್ನ ಬಲವಂತಕ್ಕೋಸ್ಕರ ಇದೊಂದು ಕ್ಲಿಪ್ಪಿಂಗ್ನ ಹಿಡೀರಿ ದೀಪ ಹಚ್ಚೋದು ಅಂತ ಹೇಳಿದ್ದಕ್ಕೆ ದೀಪ ಹಚ್ಚೋದೊಂದು ವಿಡಿಯೋನ ನನಗೆ ಹಿಡ್ಕೊಟ್ರು ಅಷ್ಟೇ. ಅದಾದಮೇಲೆ ಲಿಂಗಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಯಾವುದೇ ವಿಡಿಯೋನೂ ಕೂಡ ಕ್ಯಾಪ್ಚರ್ ಮಾಡಲಿಲ್ಲ. ನಾವು ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗಿದ್ದು ಕೋಡಮ್ಮನ ದೇವಸ್ಥಾನಕ್ಕೆ. ಕೋಡಮ್ಮನ ದೇವಸ್ಥಾನದಲ್ಲೂ ಕೂಡ ಇವತ್ತೇ ಪೂಜೆ ಮಾಡಿಸಿದ್ವಿ. ಎಲ್ಲರೂ ಇವಾಗ ಕೋಡಮ್ಮನ ದೇವಸ್ಥಾನಕ್ಕೆ ಹೊರಟ್ವಿ. ದೀಪ ಹಚ್ಚಿದ್ದು ಮಾತ್ರ ಇಲ್ಲಿ ಕ್ಯಾಪ್ಚರ್ ಮಾಡಿದ್ದು ಅಷ್ಟೇ.
ಲಿಂಗಪ್ಪ ಸ್ವಾಮಿ ದೇವಸ್ಥಾನದಲ್ಲಿ
ಪೂಜೆ ಮಾಡಿಸ್ಕೊಂಡವರು ಇದೊಂದು ತಿಂಗಳು ಎಲ್ಲರೂ ಕೂಡ ಕೋಡಮ್ಮನ ದೇವಸ್ಥಾನಕ್ಕೂ ಕೂಡ ಹಣ್ಣು ಕಾಯಿನ ಮಾಡಿಸ್ತಾರೆ. ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಬರೋವರೆಗೂ ಕೂಡ ಕೋಡಮ್ಮನ ದೇವಸ್ಥಾನದಲ್ಲೂ ಐನಾರು ಕಾಯ್ತಾ ಇರ್ತಾರೆ. ನಾವು ಅಲ್ಲಿಂದ ಇಲ್ಲಿ ಪೂಜೆ ಮುಗಿಸ್ಕೊಂಬರೋದ್ರೊಳಗಡೆ 8:15 ಆಯಿತು. ಇಲ್ಲೂ ಕೂಡ ನಾವು ಕೋಡಮ್ಮನ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಹಾಗೆ ಫಲಹಾರ ಎಲ್ಲ ಮಾಡಿಕೊಂಡು ರಾತ್ರಿ 8:45 9 ಗಂಟೆ ಅಷ್ಟರಲ್ಲಿ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನೊಂದು ಒಳ್ಳೆ ವ್ಲಾಗೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಈ ವ್ಲಾಗ್ ಸಿಂಪಲ್ಲಾಗಿತ್ತು. ಬೇರೆ ಬೇರೆ ವ್ಲಾಗ್ಗಳು ಇದೆ, ನನಗೆ ಎಡಿಟ್ ಮಾಡೋದಕ್ಕೂ ಕೂಡ ಟೈಮ್ ಸಿಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಅದರಿಂದ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇರ್ತೀನಿ. Take care, bye. ಮತ್ತೊಂದು ಒಳ್ಳೆ ವ್ಲಾಗೊಂದಿಗೆ ಸಿಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ.